ಅಣ್ಣಿಗೇರಿಯಲ್ಲಿ ಶಾಸಕ ನೇತೃತ್ವದಲ್ಲಿ ಕೆಡಿಪಿ ಸಭೆ ಸಭೆಯಲ್ಲಿ ವಿವಿಧ ಮಹತ್ವದ ವಿಷಯಗಳ ಕುರಿತು ಚರ್ಚೆ. ಅಣ್ಣಿಗೇರಿ ಆದಿಕವಿ ಪಂಪ ಸ್ಮಾರಕ ಭವನದಲ್ಲಿ ಶಾಸಕ ಎನ್ಎಚ್ ಕೋನರೆಡ್ಡಿ ನೇತೃತ್ವದಲ್ಲಿ ತಾಲೂಕು ಕೆಡಿಪಿ ಸಭೆ ಜರುಗಿದೆ. ಸಭೆಯಲ್ಲಿ ಶಾಸಕ ಎನ್ಎಚ್ ಕೋನರೆಡ್ಡಿ ಎಲ್ಲ ಇಲಾಖೆಗಳ ಅಧಿಕಾರಿಗಳ ವಿವಿಧ ಸಮಸ್ಯೆಗಳನ್ನು ಆಲಿಸಿ ಇದಕ್ಕೆ ಪರಿಹಾರ ಕೂಡ ಮಾಡಿದ್ದಾರೆ. ಅಷ್ಟೇ ಆದಷ್ಟು ಶೀಘ್ರದಲ್ಲಿ ಅವುಗಳನ್ನು ಜಾರಿಗೆ ತರಬೇಕು ಎಂದರು. ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿ ರಾಜು ಮಾವರ್ಕರ್, ತಾಲೂಕು ಪಂಚಾಯತ್ ಇಒ ಭಾಗ್ಯಶ್ರೀ ಜಾಗೀರ್ದಾರ್, ಲಲಿತ ಲಮಾಣಿ, ರವಿ ಕಪ್ಪತ್ತನವರ್, ಮೆಹಬೂಬಿ ನವಲಗುಂದ, ನವಲಗುಂದ ತಾಲೂಕು ದಂಡಾಧಿಕಾರಿ ಸಾವುಕಾರ್, ಐದು ಕೆಡಿಪಿ ಸದಸ್ಯರು, ಆರೋಗ್ಯ, ನೀರಾವರಿ, ಕೃಷಿ, ತೋಟಗಾರಿಕೆ, ಶಿಕ್ಷಣ, ಪೊಲೀಸ್, ಭೂ ದಾಖಲೆ, ಪುರಸಭೆ ಸಿಬ್ಬಂದಿ, ಗಣ್ಯರು ಉಪಸ್ಥಿತರಿದ್ದರು. Eerappa Gurikar, Annigeri, S M news Kannada.
Sir,
ವಿದ್ಯಾರ್ಥಿಗಳನ್ನ ಎಷ್ಟು ಮಂದಿ ನೀವು ತಗೋಬೋದು ಹಾಸ್ಟೆಲ್ಗೆ?
ಇವತ್ತು ಈ ಸಲ ಸರ್, ಈ ಪ್ರೀ ಮೆಟ್ರಿಕ್ಕಿಗೆ ಸುಮಾರು ಮೂವತ್ತು ಜನ ವಿದ್ಯಾರ್ಥಿಗಳನ್ನ ತೊಗೋಬೋದು ಸರ್ ಒಟ್ಟು.
Only thirty.
ಹಾಂ ಸರ್, ರಿನಿವಲ್ ಇದೆ ಸರ್, ಎಲ್ಲ ವಿದ್ಯಾರ್ಥಿಗಳು ರಿನಿವಲ್ ಇದೆ ಸರ್. ಇನ್ನು ಮತ್ತೆ ಯಾವ್ದಾರ ಅದು ಬಿಟ್ಟು ಹೋದ್ರೆ ಹೇಗೆ ಸ್ವಲ್ಪ ಇದು ಮಾಡ್ತೇವೆ ಸರ್. ಈಗ ಅದರದ್ದು ಪ- ಪ್ರವೇಶ ಪ್ರಕ್ರಿಯೆ ಇನ್ನೂ ನಮಗೆ ಇನ್ನೂ ಮಾಡಿ ಬಂದಿಲ್ಲ ಸರ್. ಮೋಸ್ಟ್ಲಿ ಈ ವಾರದಾಗ ಆಗ್ತದೆ ಸರ್.
ಈ ವಾರ ಕ್ಲಿಯರ್ ಆಗುತ್ತೆ.
ಅದಕ್ಕೆ ಆ, ಅದಕ್ಕೆ ಈ ಸಲ ಮ- ಮೊದಲನೇ ಪದ್ಧತಿ ಈಗ ಇದು ಐತೆ ಸರ್, ಸ್ಟೇಟ್ ಹಾಸ್ಟೆಲ್.
ನೀವು ಹಿಂದುಳಿದ ವರ್ಗ ಇಲಾಖೆ?
ಸ್ಟೇಟ್ ಸರ್, ಹಿಂದೂ.
ಹಿಂದೂ ಹಿಂದುಳಿದ ವರ್ಗ ಸಮಾಜ ಕಲ್ಯಾಣ ಯಾರು ಬಂದ್ರೆ ನೀವು ಬರೋದು.
ಹ್ಞೂ ಸರ್, ಹಿಂದೂ.
ಆಯ್ತು. ಹಾಸ್ಟೆಲ್ ಬಿಲ್ಡಿಂಗ್ ಎಲ್ಲಿ ಬಂದಿದೆ?
Sir?
Hostel building.
Building sir, ನಮ್ಮಲ್ಲಿ ಈಗ ಇಲ್ಲಿ ಅಣ್ಣಿಗೇರಿ ಒಳಗಡೆ ಒಂದು ಪ್ರೀ ಮೆಟ್ರಿಕ್ ಬಾಯ್ಸ್ ಹಾಸ್ಟೆಲ್ ಇದೆ ಸರ್. ಅದಕ್ಕೆ ಬಿಲ್ಡಿಂಗ್ ಇದು ಸೈಟ್ ಇದೆ ಸರ್. ಆದ್ರೆ ಅದಕ್ಕೆ ಇದು ಅಮೌಂಟ್ ಸ್ಯಾಂಕ್ಷನ್ ಆಗಿಲ್ಲ ಸರ್ ಅದಕ್ಕೆ.
ಅಲ್ಲಲ್ಲ, ಎಷ್ಟು ಸೆಕ್ಷನ್ ಹಾಕಿ ನಮ್ಗೆ ನಂಗೆ ಕೊಡ್ರಿ, ನಾವು ಬೇಡಿಕೆ ಕೊಟ್ರೆ ಅಪ್ರೂವ್ ಮಾಡಿಸ್ಕೊಡ್ತೇವೆ.
ಮಾಡೋಣ ಸರ್. ಮತ್ತು ಇನ್ನೊಂದು ಸರ, ಸ- ನಾವು ನವಲಗುಂದ ತಾಲೂಕು ಒಳಗೆ ಸಿರ್ಕೋಳ ಅಂತ ಇದೆ ಸರ್.
ಹಾಂ.
ಅಲ್ಲೊಂದು ಬಿಲ್ಡಿಂಗ್ ಇದೆ ಸರ್, ಅದೆಲ್ಲ ಹಾಳಾಗಿದೆ ಸರ್.
ಬಾಯ್ಸ್ ಹಾಸ್ಟೆಲ್ ಐತೆ ಸರ್, ಅದ್ರಲ್ಲಿ ಲೇಡೀಸ್ಗೆ ಅಂತಂದು ಕೊಟ್ಟೈತೆ ಸರ್ ಈಗ.
ಅದೇ ಸರ್.
ಲೇಡೀಸ್ಗೆ ಇಲ್ಲ ಸರ್, ಆದ್ರೆ ಬಾಯ್ಸ್ ಹುಡುಗರು ಹೊರಗದಾವ ಸರ್.
ಸರ, ಈಗ ಇರೋದು ಬಾಯ್ಸ್ ಹಾಸ್ಟೆಲ್.
ಕಟ್ಟಡ ಖಾಲಿ ಇದ್ದರೆ ಅಲ್ಲಿ ಫಸ್ಟ್ ನಾವು ಹೋಗ್ಬೇಕು ಸರ್, ಶಿಫ್ಟ್ ಆಗಬೇಕು. ಅದರ್ವೈಸ್ ಅದು ಯಾವುದು ಇಲ್ಲ ಅಂದ್ರೆ ಅಷ್ಟೇ, ಮಿನಿ ವಿಧಾನಸೌಧ ಇಲ್ಲ ಅಂದರೆ ಪ್ರೈವೇಟಿಗೆ ನಾವು ಪ್ರಪೋಸಲ್ ಕಳಿಸ್ಬೇಕು ಸರ್. ಬೇರೆ ಸಮಸ್ಯೆ ಇಲ್ಲ ಸರ್, ಸ್ಥಳಾವಕಾಶದ ಸಮಸ್ಯೆ
ಅಲ್ಲ, ಸಿಬ್ಬಂದಿ
ಸರ್.
ಸಿಬ್ಬಂದಿ ಇದೆಯಾ?
ಸಿಬ್ಬಂದಿ ಇದೆ ಸರ್, ಸಿಬ್ಬಂದಿ ಏನೋ ಒಂದು ಗ್ರೂಪ್ ಡಿ ಒಂದಿಲ್ಲ ಸರ್. ಅದು ಅದು ಹ್ಞೂ ಸರ್, ಸ್ಥಳಾವಕಾಶ ಭಾಳ ಕಡಿಮೆ, ಆಫೀಸ್ ಸಣ್ಣದೇ ಸರ್ ಅದು.
ನಿಮಗೆ ಜಾಗ ಕೊರತೆ ಆಗ್ತಾ ಇದೆ. ಸಿ ಬರ್ತಾರ ಇನ್ನೊಂದು ರೂಮ್ ಕೊಡಕ್ಕಾಗತ್ತಾನೆ? ಇಲ್ಲ.
ಸರ್, ಅದು ಅವರು ಭೇಟಿಯಾಗಿ ಚರ್ಚೆ ಮಾಡಿ ಸರ್ ಸರ್
ಹ್ಮ್ ಅದಕ್ಕೆ ಏನೊಂದು ದಾರಿ ಮಾಡ್ಬೇಕಲ್ಲ ಈಗ ಅದಕ್ಕೆ. ಮಧ್ಯಾಹ್ನ ಮೀಟಿಂಗ್ ಮೀಟಿಂಗ್ದಾಗ ಇಟ್ಕೊಂಡು ಸ್ವಲ್ಪ ನಾವು ಮೀಟಿಂಗ್ದಾಗ ಇಟ್ಕೊಂಡು ಅದಕ್ಕೆ ಪೂರಕವಾಗಿ ನಿಮ್ಗೆ ಏನು ಸಹಾಯ ಮಾಡಕ್ಕೆ ಸಾಧ್ಯ ಐತೆ ಮಾಡ್ತೇವೆ.
ಹಾಂ ಸರ್, ಹಾಂ sir. Yes sir,
otherwise ಬೇರೆ ಬಿಲ್ಡಿಂಗ್ ನೋಡ್ಬೇಕಾಗ್ತದೆ.
yes sir,
ಅಷ್ಟು ಮಾಡೋಣ ಹಾಂ, ಬೇರೆ ಬಿಲ್ಡಿಂಗ್ ಯಾವ್ದು ನನಗೆ
yes sir.
ಮ್ಯಾಗ ಸರ, ಮ್ಯಾಗ ಮ್ಯಾಗ ಖಾಲಿ ಐತಿ ಸರ್ ಅದು.
ಯಾರು?
ಮುನ್ಸಿಪಾಲ್ಟಿ ಬಿಲ್ಡಿಂಗ್ ರೀ ಐತಲ್ರಿ, ಅಲ್ಲಿ ಖಾಲಿನೇ ಐತಲ್ರಿ ಪೂರ್ತಿ.
ಹೌದಾ?
ಇಲ್ಲ, ಅದು ಈಗ ಅಂಡರ್ ಟೆಂಡರ್ ಪ್ರೊಸೆಸ್, ಈಗ ಟೆಂಡರ್ ಕರಿಬೇಕು ಸರ್.
ಅಲ್ಲ, ಟೆಂಡರ್ ಇಲ್ಲಿ ಸರ್ಕಾರ ಕೊಡಕ್ಕೆ ಯಾಕೆ ಟೆಂಡರ್?
ಸರ್ಕಾರ ಕೊಡಕ್ಕೆ ಏನ್ರಿ?
ನಮ್ಮ ರೆವೆನ್ಯೂ ಬಂದ್ರೆ ಸಾಕಲ್ಲ.
ನಾನು ಡಿಸ್ಕಸ್ ಮಾಡ್ತೀನಿ ಸರ್.
ಮಾಡಿ.
ಹಾಂ ಸರ್.
ಓಕೆ, ಆಮೇಲೆ ಒಂದು ರಿಜಿಸ್ಟ್ರೇಷನ್
ಎರಡು ವರ್ಕ್ ಇದಾವೆ ಸರ್. ಅದರಲ್ಲಿ ವರ್ಕ್ ಅಂಡರ್ ಪ್ರೋಗ್ರೆಸ್ ಸರ್ ಈಗ.
ಅಲ್ಲ,
ಹಾಂ ಸರ್.
ಹ್ಯಾಬಿಟೇಟ್ ಹೇಳಿದ್ರು ಸರ್.
ಹ್ಯಾಬಿಟೇಟ್.
ಹೌದು ಸರ್, ಅದಕ್ಕೆ ಏಜೆನ್ಸಿ ಕೊಟ್ಟಿದ್ದಾರೆ ಸರ್.
ಹಾಂ, ಆ ಹ್ಯಾಬಿಟೇಟ್ನವ್ರು ಮಾತಾಡಿ.
ಮಾತಾಡಿ ಹೇಳ್ತಾರೆ ಸರ್, ನಿಮ್ಮ ಸಾಹೇಬ್ರಿಗೆ ಮಾತಾಡಿ.
ಹ್ಯಾಬಿಟೇಟ್ ಅಂದ್ರೆ ಗೌರ್ಮೆಂಟ್ ಏಜೆನ್ಸಿ, ಹೌದಲ್ಲ?
Yes sir, yes sir.
ಹಾಂ
State ಸೆಕ್ಟರಿಂದ ಕೊಟ್ಟಿದ್ದಾರೆ ಸರ್. ಇಪ್ಪತ್ತೆಂಟು ಟ್ರಾನ್ಸ್ಫರ್ ಆಗಿದೆ ಸರ್.
ಹಾಂ.
ಅದು ಐವತ್ತು ಲಕ್ಷ ಸರ್ ಅದಾಗಿದ್ದು.
ಅಲ್ಲ, ಅದಕ್ಕೆ ಪ್ಲಾನ್ ಮಾಡಿಸ್ಕೊಟ್ಟೆ ನಾ ಹೆಂಗಿರ್ಬೇಕು ಅಂತ. ಆ ಪ್ಲಾನ್ ಪ್ರಕಾರ ನೀವು ಮೂವ್ ಆಗಬೇಕು.
ಹೌದು ಸರ್, ಹೌದು ಸರ್, ಅದೇ ಪ್ಲಾನ್ ಪ್ರಕಾರ ತಾವು ಕೊಟ್ಟ ಪ್ಲಾನೇನೆ ಮಾಡ್ಸತ್ತೇವೆ ಸರ್.
ಓಕೆ,
ನಮಸ್ಕಾರ ಸರ್, ನಾನು ಕೃಷಿ ಇಲಾಖೆಯಿಂದ ಸಹಾಯಕ ಕೃಷಿ ಅಧಿಕಾರಿ. ನಮ್ಮ ಸಹಾಯಕ ಕೃಷಿ ನಿರ್ದೇಶಕರು ಅವ್ರು ಬೆಂಗಳೂರಲ್ಲಿ ಮೀಟಿಂಗ್ ಇರೋದ್ರಿಂದ ನನ್ನನ್ನು ಕಳಿಸಿದ್ದಾರೆ ಸರ್.
ನೀವ್ ಯಾಕೆ ಪ್ರಯರ್ ಪರ್ಮಿಷನ್ ತಗೊಂಡಿಲ್ಲ?
ಅದು ಈಗ ಗೊತ್ತಿಲ್ಲ ಸರ್, ಎ ಡಿ ಆರ್.
ಏನು ಬಂದಂದ್ರೆ ಒಂದು ನೋಟಿಸ್ ಕೊಡಿ, ಅವ್ರು ನೋಟಿಸ್ ಕೊಡಿ ಹೇಳ್ತಾರೆ. ಯಾವಾಗ? ಇವತ್ತು ಮಾರ್ನಿಂಗ್ ಇವತ್ತು ಪರ್ಮಿಷನ್ ಕೊಡಕ್ಕಾಗತ್ತಾ? ನೋಟಿಸ್ ಕೊಡಿ, ಯಾರೇ ಇಲ್ಲ, ಮುಲಾಜೆ ಇಲ್ಲ. ಒಂದು ಎರಡು ಮೂರು ನೋಟಿಸ್ ಇಲ್ಲಕ್ಕೆ ಸಸ್ಪೆಂಡ್. ಏನು ಯಾರ ಮುಲಾಜಿ ಕೆಲಸ ಮಾಡೋಣ ನಾವು? ಒಂದ್ ನಿಮಿಷ ಒಂದ್ ನಿಮಿಷ, ಇದು ಕೆ ಡಿ ಪಿ ಸಭೆ. ಅದಕ್ಕೆ ಅದಕ್ಕೆ ನಾ ಹೇಳ್ತಕ್ಕಂಥದ್ದು ಒಂದು ಸಭೆಗೆ ಬರ್ಬೇಕಾದಾಗ ನೋಡಿ ಇಂಪಾರ್ಟೆಂಟ್. ನಾ ಅಗ್ರಿಕಲ್ಚರ್ ಬಗ್ಗೆ ವೆರಿ ಇಂಪಾರ್ಟೆಂಟ್. ಇವತ್ತ
ಸರ್.
ನಿಮ್ದ ಇಲ್ಲ ಅಂದ್ರೆ ನಾ ಯಾರು ಕೂಡ ಚರ್ಚೆ ಮಾಡಲಿ? ನಿಮ್ಗೆ ಸಂಪೂರ್ಣ ಮಾಹಿತಿ ಐತಿ? ಹಾ,
ಇಲ್ಲ ಸರ್, ತಾಲೂಕಿನ ಸಂಪೂರ್ಣ ಮಾಹಿತಿ ಇಲ್ಲ ಸರ್.
ತೋಟಗಾರಿಕೆ ಯಾರು ಬಂದ್ರಿ? ಹಾ, ಈಗ ನೀವು ಒಂದ್ ನಿಮಿಷ ಕೇಳಿ, ತೋಟಗಾರಿಕೆ ಇಲಾಖೆಯವರು ನಮಗ ಬೆಳೆ ಪರಿಹಾರ, ಬರಗಾಲ ಪರಿಹಾರ ಮೊನ್ನೆ ಇತ್ತಲ್ಲ, ಅದ್ರದ್ದು ಟೋಟಲ್ ಎಷ್ಟು ಫಾರ್ಮರ್ಸಿಗೆ ದುಡ್ಡು ಬಂದೈತೆ, ಎಷ್ಟು ಬಾಕಿ ಅದ ಅಂತ ಗೊತ್ತೈತೆ?
ಬಿಟ್ಟು ಬಿಟ್ಟು ನೋಡ್ತೀನಿ.
ಅಲ್ಲ, ಬರಗಾಲ ಪರಿಹಾರ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಗೊತ್ತೈತೆ ನಿಮಗೆ? ಎಷ್ಟು ಬಂತು ಕಡ್ಡಿಗೆ, ಎಷ್ಟು ಬಂತು ಹೆಸರಿಗೆ, ಎಷ್ಟು ಬಂತು? ಹಾ,
ತಾಲೂಕಿಂದ ಗೊತ್ತಿಲ್ಲ, ತಾಲೂಕಿನ ಗೊತ್ತಿಲ್ಲ ಸರ್.
ತಾಲೂಕಂದ್ರೆ ಅಣ್ಣಿಗೇರಿ ಒಂದು ಕುಡಿಯ ಬಂತಲ್ಲ, ಎಷ್ಟಕ್ಕೆ ಬಂದಿದೆ, ಎಷ್ಟಕ್ಕೆ ಬಾಕಿ ಇದೆ?
ಹೌದು ಸರ್, ಅದು
ಅದು ಕೃಷಿ ಇಲಾಖೆಗೆ ನೋಡಲ್
ಮೈಕ್ ಕೊಡೋರಿಗೆ.
ಸರ್, ಕೃಷಿ ಇಲಾಖೆಗೇನೆ ಅದು ಪರಿಹಾರದ್ದು ನೋಡಲ್ ಏಜೆನ್ಸಿಯಾಗಿ ಕೊಟ್ಟಿರೋದ್ರಿಂದ ಸಂಪೂರ್ಣ ಮಾಹಿತಿ ಅವರಲ್ಲೇನೆ ಇದೆ ಸರ್.
ಹ್ಮ್
ನಮಗೇನು ಇಲ್ಲ ಸರ್ ಅದ್ರ ಬಗ್ಗೆ.
ನಿಮ್ಮ ಹತ್ರ ಏನೂ ಇಲ್ವಾ? ಇಲ್ಲ, ನಿಮಗೆ ತೋಟಗಾರಿಕೆ ಬಗ್ಗೆ ನಿಮ್ ಕಡೆ ಇರುತ್ತೆ.
ಎಷ್ಟೇ ಇಲಾಖೆ ನಮ್ಮದೇ ಆಗಿದ್ರು ಸಹ ಅವರು ಇವರು ರೆವಿನ್ಯೂ ಅವರು ಇದು ಅಧ್ಯಕ್ಷರಾಗಿರ್ತಾರೆ ಸರ್, ಮತ್ತೆ ಕಾರ್ಯದರ್ಶಿಗಳು ಕೃಷಿ ಇಲಾಖೆಯವರಾಗಿರ್ತಾರೆ. ಸಂಪೂರ್ಣ ಮಾಹಿತಿ ಅವರೇನೆ ಇಂಪ್ಲಿಮೆಂಟೇಷನ್ ಎಲ್ಲ ಮಾಡಿಸೋದು ಅವರೇನೆ ಮಾಡ್ತಾರೆ ಸರ್. ನಾವು.
ಒಂದ್ ಕೆಲಸ ಮಾಡಿ, ನವಲ್ಗುಂದ ಅಣ್ಣಿಗೇರಿ ತಹಸೀಲ್ದಾರ್, ಆಮೇಲೆ ಹಾರ್ಟಿಕಲ್ಚರ್ ಮತ್ತು ನೀವು ಕುಂತು ನನ್ನ ಸಂಪೂರ್ಣ ಮಾಹಿತಿಯನ್ನ ಸೋಮವಾರದೊಳಗೆ ಕೊಡಬೇಕು.
yes
ಯಾಕಂದ್ರೆ ಈಗಾಗಲೇ ನಾವು ಏನ್ ಮಾಡಕತ್ತೀವಿ, ಫೈಟ್ ಮಾಡಿ ಮೊನ್ನೆ ಏನಾಗಿದೆ, ನೀವು ಏನಂತಿದ್ರೆ ಭಾಳ ಅಂತ ಹೇಳಿ ಅದು ಒಂದು ಎಂಟ್ರಿ ಆಗ್ಬಿಡೋದು. ನಿಮ್ಗೇನಾಗಿದೆ, ಮೊದ್ಲೇಕ ಬರ ಪರಿ ಬರಗಾಲ ಪರಿಹಾರ ಹೆಂಗೆ ಕೊಡ್ತಿದ್ವಿ ಅಂದ್ರೆ, ಬರ್ರಿ ಬಸವರಾಜ ನಾಡಗುಂದವರು ನೂತನ ಕೆಡಿಪಿ ಸದಸ್ಯರು ಸ್ವಾಗತ ಮಾಡ್ತಾರೆ. ಮೊದ್ಲೇಕ ಬರ ಪರಿಹಾರ ಅಂದ್ರೆ ಹೆಂಗೆ ಕೊಡ್ತಿದ್ರು ಅಂದ್ರೆ, total survey number of the village, ಒಂದು ವಿಲೇಜ್ ಲೆಕ್ಕ ಹಾಕಿದಾಗ ಒಂದರಿಂದ ಐನೂರು ವಿಲೇಜ್ ಇದ್ವು ಅಂತ ತಿಳ್ಕೊ. ಅವಾಗ ಆನ್ಲೈನ್ ಇರಲಿಲ್ಲ, ಎಲ್ಲ ಆಫ್ಲೈನ್ ಇತ್ತು. ತಲಾಟಿ ಮತ್ತೆ ಎಲ್ಲರೂ ಕೂತ್ಕೊಂತೀವಿ, total number of survey number ಒಂದ್ ಹೆಕ್ಟರ್ಗೆ ಇಷ್ಟು ಡಿವೈಡೆಡ್ ಬೈ ಇಷ್ಟು ಅಂತ ಮಾಡಿಬಿಡ್ತಿದ್ವಿ, ಎಲ್ಲರಿಗೂ ಪರಿಹಾರ ಬರ್ತಿತ್ತು. ಈಗ ಒಂದು ಫ್ರೂಟ್ ಅಂತ ಒಂದು ಯಾರು ತೆಗೆದಾರೆ, ಏನಂತ ಅದಕ್ಕೆ?
fruits F I D.
Fruits F I D. ಅದಕ್ಕೇನು ಅದಕ್ಕೆ ಫೀಡ್ ಕೊಟ್ರಂದ್ರೆ, ನಾವು ಸಬ್ಸಿಡಿ ಕೊಡ್ತಕ್ಕಂಥದ್ದು ಇನ್ಪುಟ್ ಸಬ್ಸಿಡಿ. ಇನ್ಪುಟ್ ಸಬ್ಸಿಡಿ ಅಂದ್ರೆ ಏನು? ಬೆಳೆ ಬೆಳೆದು ಆ ಹಾನಿಯಾಗಿದ್ರೆ ಅದಕ್ಕೆ ಮಾತ್ರ ಕೊಡಕ್ಕೆ ಅವಕಾಶ ಐತೆ ಅಂತ ಕೇಂದ್ರ ಸರ್ಕಾರ ಒಂದು ಸೂಚನೆಯನ್ನ ಹೊರಡಿಸಿದೆ. ಇವತ್ತು ಕೇಂದ್ರ ಸರ್ಕಾರಕ್ಕೆ ನಾವು ಮನವಿ ಮಾಡಿದ್ವಿ. ಅಂದಾಜು ನನ್ನ ಮಾಹಿತಿ ಪ್ರಕಾರ ಒಂದು ಲಕ್ಷ ಇಪ್ಪತ್ತು ಸಾವಿರ ಜನ ಜನರಿಗೆ, ರೈತರಿಗೆ ಬೆಳೆ ಪರಿಹಾರ ಬರ ಬರಗಾಲ ಪರಿಹಾರ ಮುಟ್ಟಿದೆ. ಬಾಕಿ ಇರ್ತಕ್ಕಂಥ ಧಾರವಾಡ ಜಿಲ್ಲೆಯಲ್ಲಿ ಒಟ್ಟು ಐವತ್ತು ಸಾವಿರ ಜನ ರೈತರಿಗೆ ಬರಬೇಕು. ಈ ಬಂದವರು ಇಪ್ಪತ್ತು ಪರ್ಸೆಂಟ್ ಜನ ಕಡಿಮೆ ಇದ್ರು ಕೂಡ ಬರ್ದೇ ಇದ್ದವರು ನಾವು ಬರಗಾಲ ಪರಿಹಾರ ಬಂದಿಲ್ಲ, ಬರಗಾಲ ಪರಿಹಾರ ಬಂದಿಲ್ಲ ಅಂತ. ನಾನು ಒಂದು ಹಿಂದೆ ಒಂದು ಸ್ಟೇಟ್ಮೆಂಟ್ ಮಾಡಿದ್ದೆ, ನಿಮ್ಗೆ ಗೊತ್ತಿರ್ಬೋದು, ಎರಡ್ ಸಾವಿರದ ಹದಿನಾರಾಗ ಬಿ ಸಿ ಪಾಟೀಲ್ ಕೃಷಿ ಸಚಿವರಾಗಿದ್ದರು. ನಾವೊಂದು ಫ್ರೂಟ್ ಆ್ಯಪ್ ಅನ್ನು ಕ್ರಿಯೇಟ್ ಮಾಡಕತ್ತೀವಿ. ರೈತರಿನ ಮೇಲೆ ತಮ್ಮ ಬೆಳೆಯನ್ನ ತಾವ ನಮೂದು ಮಾಡಕ್ಕೆ ಅವಕಾಶ ಇದೆ.
ಆ ಬೆಳೆ ನೀವೇನು ಪರಿಹಾರ ಕೊಡ್ತೀವಿ ಅದು ಆಟೋಮೆಟಿಕ್ಲಿ ನಮ್ಮ ಫ್ರೂಟ್ ಆ್ಯಪಿಗೆ ಬರುತ್ತೆ. ಅದ್ರ ಮೂಲಕ ನೀವು ಪರಿಹಾರ ಪಡಿಬೇಕು ಅನ್ನೋಂಥದ್ದು ಒಂದು ಡಿಸಿಷನ್ ತಗೊಂಡ್ರ. ನಾ ಹೇಳಿದೆ, ರೈತರಿಗೆ ಅನುಭವ ಕಡಿಮೆ ಈ ಮೊಬೈಲ್ ಆ್ಯಪ್ ಯೂಸ್ ಮಾಡಲಿಕ್ಕೆ. ಅಂಥ ಸಂದರ್ಭದಲ್ಲಿ ಈ ಫ್ರೂಟ್ ಆ್ಯಪ್ ಸಿಸ್ಟಮು ಬೇಡ, ಪ್ಲಸ್ ಈ ರೈತರಿಗೆ ಅವಕಾಶ ಕೊಡಬೇಡ, ನಮ್ಮ ತಲಾಟಿಗಳು ನಮ್ಮ ಅಧಿಕಾರಿಗಳು ಹೆಂಗ್ ಮಾಡ್ತಾರೆ ಅದೇ ರೀತಿ ಮಾಡ್ಕೊಂಡು ಹೋಗ್ಲಿ ಅನ್ನುವಂಥ ನಾನು ಸ್ಟೇಟ್ಮೆಂಟ್ ಮಾಡಿದ್ದೆ. ಅವ್ರು ಭಾಳ ಜನ ನಮ್ಮ ಬಿಜೆಪಿ ಮಿತ್ರರು ನನ್ನ ವಿರುದ್ಧ ಸ್ಟೇಟ್ಮೆಂಟ್ ಮಾಡಿದ್ರು, ಇಷ್ಟೆಲ್ಲ ದೊಡ್ಡ ತಂತ್ರಜ್ಞಾನ ಐತಿ, ಕೋರ್ಟ್ ಇದ್ರ ಬಗ್ಗೆ ವಿರೋಧ ಮಾಡ್ತಾರ ಅಂತ ಹೇಳಿಕೆ ಕೂಡ ನೀವು ನೋಡಿರಿ. ಅದರ ಮಹತ್ವ ಇವತ್ತು ಆ ಸಮಸ್ಯೆಯನ್ನ ನಾವು ಎದುರಿಸಾಕತ್ತೀವಿ. ಈ ಪಾಯಿಂಟ್ ಯಾಕೆ ಹೇಳಿದ್ರೆ, ಹೆಂಗೆ ಇಪ್ಪತ್ತೈದು ಕಂಡೀಷನ್ ಹಾಕಿದ್ರೆ ಕೇಂದ್ರ ಸರ್ಕಾರ. ಏನ ಬದಲಾವಣೆ ಮಾಡ್ಬೇಕಾದ್ರೆ you take permission from the central government. ನಾನು ರೇಷ್ಮೆ ಅಂತ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಸೆಕ್ರೆಟರಿ ಅಂದ್ರೆ ಅವ್ರ ಹತ್ರ ಹೋದೆ, ರಶ್ಮಿ ಮೇಡಮ್. ಆಮೇಲೆ ಮುಖ್ಯಮಂತ್ರಿಗಳ ಹತ್ರ ಹೋದೆ, ಕೃಷ್ಣ ಬೈರೇಗೌಡರ ಕಡೆ ಹೋದೆ, ನನಗೆ ಎಷ್ಟು ವ್ಯವಸ್ಥೆಗೆ ಹೆಂಗ್ ಮಾಡ್ಬೇಕು ಸರಿ ಮಾಡ್ಬೇಕು ಅಂತೇಳಿ.
ಇಪ್ಪತ್ತು ಕುಟುಂಬಗಳಿಂದ ಒಂದು ಎಪ್ಪತ್ತು ಜನ ಜನಸಂಖ್ಯೆಗೆ ಅಫೆಕ್ಟ್ ಆಗ್ತದೆ ಅಂತ ಒಂದು ಆ, ಮಾಹಿತಿ ಇದೆ ಸರ್. ಅವರಿಗೆ ಆ, ಆ, ಪ- ಇದು ಕಾಳಜಿ ಕೇಂದ್ರವನ್ನು ತೆರೆದು ಅಲ್ಲಿ ಆ, ವ್ಯವಸ್ಥೆ ಮಾಡಲಿಕ್ಕೆ ನಾವೆಲ್ಲ ಅನುಕೂಲ ಮಾಡ್ಕೊ ಇದು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ ಸರ್. ಜೊತೆಗೆ ಆ, ಜಾನುವಾರುಗಳನ್ನು ಸಹ ಅಲ್ಲಿ ಏನು ಆ ಊರಿನಲ್ಲಿ ಜಾನುವಾರುಗಳಿಗೆ ಏನಾದರೂ ತೊಂದರೆ ಆಗಲಾರ್ದಂಗೆ ಎ ಪಿ ಎಮ್ ಸಿ ಅಣ್ಣಿಗೇರಿಯಲ್ಲಿ ಆ, ಒಂದು ಗೋಶಾಲೆಯನ್ನು ಸಹ ಗುರುತು ಮಾಡ್ಕೊಂಡಿದ್ದೀವಿ ಸರ್ ನಾವು. ಆ, ಪರಿಹಾರದ ವಿಷಯಕ್ಕೆ ಬಂದರೆ ಸರ್, ಇದುವರೆಗೆ ನಮ್ಮ ತಾಲೂಕಿನಲ್ಲಿ ಹದಿನಾಲ್ಕು ಸಾವಿರದ ನಾಲ್ಕುನೂರ ಐವತ್ತಾರು ರೈತರು ನೊಂದ ಆ, ಪರಿಹಾರಕ್ಕೆ ಎಲಿಜಿಬಲ್ ಇದ್ದರು ಸರ್.
ಅಲ್ಲೋ ಶಿವ, ಅಲ್ಲಿ ಹೋಯ್ತಲ್ಲ ಒಳ ಮಳ
ಅದರಲ್ಲಿ ಒಂಬತ್ತು ಸಾವಿರದ ಮೂರ್ನೂರು ಮೂವತ್ತ್ಮೂರು ಮಂದಿಗೆ ಆ, ಇದುವರೆಗೆ ನಾವು ಹನ್ನೊಂದು ಹಂತಗಳಲ್ಲಿ ಪೇಮೆಂಟ್ ಮಾಡಿದ್ವಿ ಸರ್.
ತೋರ್ಸರ.
ಈಗ ಇನ್ನೂ ಐದು ಸಾವಿರದ ನಾಲ್ಕುನೂರ ಇಪ್ಪತ್ತ್ಮೂರು ಜನ ಇದ್ದಾರೆ ಸರ್.
ಟೋಟಲ್ ಹದಿನಾಲ್ಕು ಸಾವಿರ ಜನ ಮಾತ್ರ.
ಹಾಂ, ಹದಿನಾಲ್ಕು ಸಾವಿರದ ನಾಲ್ಕುನೂರ ಐವತ್ತಾರು ಜನ ಸರ್.
ನಾಲ್ಕು ಅದ್ರಾಗ ಎಷ್ಟು ಜನರಿಗೆ ಬಂದಿದೆ?
ಒಂಬತ್ತು ಸಾವಿರದ ಮೂವತ್ತ್ಮೂರು ಜನಕ್ಕೆ ಬಂದಿದೆ ಸರ್. ಈಗ ಇನ್ನು ಐದು ಸಾವಿರದ ನಾಲ್ಕುನೂರ ಇಪ್ಪತ್ತ್ಮೂರು ಜನಕ್ಕೆ ಆಗ್ಬೇಕು ಸರ್.
ಇನ್ನು ಎಷ್ಟು ಬಾಕಿ ಉಳಿದು?
ಅಣ್ಣಿಗೇರಿ ಮತ್ತು ನವಲಗುಂದ ಎರಡೂ ತಾಲೂಕುಗಳು ರೂರಲ್ ಭಾಗ ಆಗಿರೋದ್ರಿಂದ ಹಾಗೂ ಹಿಂದಿನ ವರ್ಷ ಏನು ನಮಗೆ ಬರಗಾಲ ಒಂದು ಅನುಭವ ಆಗಿತ್ತು, ಆ ಕಾರಣದಿಂದಾಗಿ ನಾವು ಹೋದ ವರ್ಷ ಗುರಿ ತಲುಪಲಿಕ್ಕೆ ಸಾಧ್ಯ ಆಗಿಲ್ಲ. ಸ್ವಲ್ಪ ಟ್ವೆಂಟಿ ಫೈವ್ ಪರ್ಸೆಂಟ್ ನಾವು ಹಿಂದುಳಿದಿದ್ವಿ ಎರಡೂ ತಾಲೂಕಿನಿಂದ. ಬಟ್ ಈಗ ಎಲೆಕ್ಷನ್ ಟೈಮಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಮೇಕಪ್ ಆಗಿದೆ. ಬಟ್ ಅಗೇನ್ ಈಗ ಜೂನ್ದಿಂದ ಮತ್ತೆ ಟಾರ್ಗೆಟ್ ಕೊಟ್ಟಿದ್ದಾರೆ ಸರ್ ನಮಗೆ. ಆ ಟಾರ್ಗೆಟು ಅಂದರೆ ಜನರಿಂದ ಬರುವಂಥ ಕಂಪ್ಲೇಂಟ್ಗಳಾಗಿರ್ಬೋದು, ಆಮೇಲೆ ನಮ್ಮದು ಟೈಮಿಂಗ್ ಶೆಡ್ಯೂಲ್ಸು, ಆಮೇಲೆ ಇತ್ತೀಚೆಗೆ ಏನು ಲಾಸ್ಟ್ ಇಯರ್ ಸರ್ಕಾರದಿಂದ ಹದಿನೈದು ಪರ್ಸೆಂಟ್ ಹೆಚ್ಚು ಮಾಡಿದರು. ಅದೆಲ್ಲ ಕೆಲವು ವಿಶೇಷ ಅಂಶಗಳು ಎಲ್ಲ ಸೇರಿಕೆಯಾಗಿ ಏನು ನಿಗದಿಪಡಿಸಿದ ಸರ್ಕಾರ ನಿಗದಿಪಡಿಸಿದ ಅಂಥ ಆದಾಯ ಸ್ವಲ್ಪ ಬರೋದ್ರಲ್ಲಿ ಡೌಟ್ ಇದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಆದಾಗ್ಯೂ ಕೂಡ ನಮ್ಮ ಎಲ್ಲ ಔಟ್ಲೆಟ್ಗಳಿಂದ
ಒಂದು ಒಂದು ನಿಮಿಷ, ಒಂದು ನಿಮಿಷ. ಟೋಟಲ್ ನಿಮ್ಮ ಟಾರ್ಗೆಟ್ ಏನು, ಕಲೆಕ್ಷನ್ ಎಷ್ಟು?
ಸರ್ ಪ್ರತ್ಯೇಕವಾಗಿ ನಮಗೆ ಹಣದ ರೂಪದಲ್ಲಿ ಸರ್ಕಾರ ನಿಗದಿ ಮಾಡುತ್ತೆ ಸರ್.
No no.